ನೋಡ್ರಿ ಹುಡುಕಿಂತ ಹೋದ್ರೆ ಸರ್ಕಾರದಲ್ಲಿ ಭ್ರಷ್ಟಾಚಾರ ಬಿಟ್ಟರೆ ಹಗರಣಗಳು ಬಿಟ್ಟರೆ ಬೇರೆ ಏನೂ ಆಗ್ತಿಲ್ಲ ಏನಾದರೂ ನೀವು ಗ್ಯಾರಂಟಿ ಕೊಟ್ಟಿದ್ದೀವಲ್ಲ ದುಡ್ಡು ಅಂತಾರೆ ಅದು ಬಿಟ್ಟರೆ ಬೇರೆ ಏನೂ ಆಗ್ತಿಲ್ಲ ಅದರಾಗ ವಿಶೇಷವಾಗಿ ಅವರು ತಿಳಿದುಬಿಟ್ರೆ ಎಸ್ ಸಿ ಎಸ್ ಟಿ ಜನಾಂಗದವರು ಹಿಂದುಳಿದವರು ಕಾಂಗ್ರೆಸ್ಸಿಗೆ ಒತ್ತಿ ಬಿದ್ದುಬಿಟ್ಟಿದ್ದಾರೆ ನಾವು ಏನು ಮಾಡಿದರೂ ನಡೀತದೆ ನಾವು ಏನು ಬೇಕಾದರೂ ಇವರಿಗೆ ತುಳಿಬೋದು ಯಾ ಇವ್ರಿಗೆ ಯಾರು ಹೋದರೂ ಇವ್ರು ಯಾರೋ ಒಗ್ಗಟ್ಟಾಗಿಂದ ಯಾವತ್ತೂ ಯಾರೂ ಹೋರಾಟ ಮಾಡೋಂಗಿಲ್ಲ ಅವ್ರವ್ರಿಗೆ ಕ್ಲಾಸ್ ತಂದುಬಿಟ್ರು ಮುಗಿದೋಯ್ತು ತಾವ್ ತಾವು ಕಡದಾಡ್ತಾರಂತೇಳಿ ವಾಲ್ಮೀಕಿ ನಿಗಮದ ಅಲ್ಲಿ ಒಬ್ಬ ಮುಖ್ಯಮಂತ್ರಿಗಳು ಸದನದಲ್ಲೇ ಸ್ಟೇಟ್ಮೆಂಟ್ ಕೊಟ್ಟರು ನೂರ ಎಂಬತ್ತ್ಮೂರು ಕೋಟಿ ಅಲ್ಲ ಬರೀ ಎಂಬತ್ತಾರು ಕೋಟಿ ಹಗರಣ ಆಗಿದೆ ಅಂತ ಅವರೇ ಒಪ್ಪಿಗೆ ಅಂದ್ರ ಹಾಂ ಒಪ್ಪಿಗೆ ಅಂದರು ಈಗ ಬೋವಿ ನಿಗಮದೂ ಅದೇ ಥರ ಆಗಿದೆ ನೀವು ಹುಡುಗಿ ಅಂತಂದ್ರೆ ಎಲ್ಲ ನಿಗಮಗಳು ಪರಿಸ್ಥಿತಿನೂ ಅದೇ ಥರ ಇದೆ ನೀವು ಯಾವ ನಿಗಮದ ನೋಡ್ರಿ ಇವತ್ತು ಕಾಂಟ್ರಾಕ್ಟ್ರುಗಳ ಪರಿಸ್ಥಿತಿ ಉರ್ಲಾಕಿ ಅಂತ ಪರಿಸ್ಥಿತಿ ಬಂದಿದೆ ಮೊದಲು ಯಾರ ಕಾಂಟ್ರಾಕ್ಟ್ರುಗಳು ಬಂದರೆ ಬನ್ನಿರಿ ಚಾ ಕುಡಿ ಅಂತೀರಿ ಕಾಂಟ್ರಾಕ್ಟ್ರುಗಳು ನೋಡಿದ್ರೆ ಎಲ್ಲಿ ಬರೋ ನಾ ಸಾಲ ಕೇಳ್ತಾರೆ ನಡಿ ಅಂತ ಪರಿಸ್ಥಿತಿ ಆಗಿಬಿಟ್ಟಿದೆ ನೋಡಿರಿ ಯಾವ ತನಿಖೆ ಮಾಡಿದ್ರು ಇವರು ಚರ್ಮ ಭಾಳ ದಪ್ಪಿದೆ ಸುಮ್ಮನೆ ನಾವು ಚರ್ಮ ಅವ್ರಿಗೆ ಹೇಳ್ಬೇಕು ತನಿಖೆ ಯಾವ ತನಿಖೆ ಮಾಡಿದ್ರು ಅಂಥ ಇದ್ರದೇ ವಾಲ್ಮೀಕಿ ನಿಗಮದೇ ಎಸ್ ಐ ಟಿ ರಚನೆ ಮಾಡ್ತಂದು ಮಾಡಿ ಕ್ಲೀನ್ ಚಿಟ್ ಕೊಟ್ಟಂಥವ್ರು ಇವನು ಮುಖ್ಯಮಂತ್ರಿಗಳನ್ನೇ ವಿಧಾನಸೌಧದಲ್ಲಿ ಅಷ್ಟೆಲ್ಲ ಇಷ್ಟ ಆಗಿದೆ ಅಂತ ಒಪ್ಪಿಗೆಂದು ಕ್ಲೀನ್ ಚಿಟ್ ಕೊಟ್ಟಂಥವ್ರು ಈ ತನಿಖೆ ಒಂದು ನಿಗಮದಲ್ಲ ಹಲವಾರು ನಿಗಮಗಳದು ತನಿಖೆ ಆಗ್ಬೇಕಾಗಿದೆ ಹಾಗೆ ಇವರಿಗೆ ಇವು ಒಂದು ಕಾಲ ಬಂದೇ ಬರ್ತೀವಿ ಇವ್ರೆಂತಿರಿದಾರೆ ನಾವೇನು ಮಾಡಿದ್ರು ಅಂತ ವಿಧಾನಸೌಧನೇ ಜೈಲು ಮಾಡೋಂಥ ಕಾಲನೂ ಬರ್ತದೆ ಒಬ್ರಿಬ್ರು ಜೈಲಿಗೆ ಹೋಗೋಂಥ ಪರಿಸ್ಥಿತಿಯಾಗಿ ಈಗಿಲ್ಲ ಎಲ್ಲ ಸರಿಯಾದಂಥ ತನಿಖೆ ಆಯಿತಂದರೆ ಈ ಸರ್ಕಾರದಲ್ಲಿ ಏಯ್ಟಿ ಪರ್ಸೆಂಟ್ ಜನ ಜೈಲಿಗೆ ಹೋಗ್ತಾರೆ ಒಂದು ಸಪ್ರೇಟು ರಾಜಕಾರಣಗಳಿಗೆ ವಿಶೇಷ ಕೋರ್ಟ್ ಅಂತ ಯಾವ ಥರ ಮಾಡಿದ್ದಾರೆ ರಾಜಕಾರಣಗಳಿಗೆ ಕಾಂಗ್ರೆಸ್ ಸರ್ಕಾರದಲ್ಲಿರುವಂಥ ಅಧಿಕಾರದಲ್ಲಿರುವಂಥವ್ರಿಗೆ ವಿಶೇಷ ಜೈಲ್ ಮಾಡೋಂಥ ಪರಿಸ್ಥಿತಿ ಬರ್ತದೆ